ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಹಾಕಿದ್ದಾರೆ ಅನ್ನೋ ಆರೋಪಕ್ಕೆ ಸಂಬಂಧಿಸಿದಂತೆ ವಿಧಾನಸಭಾ ಅಧಿವೇಶನದಲ್ಲಿ ಗದ್ದಲ ಗಲಾಟೆ ಏರ್ಪಟ್ಟಿದೆ. ಅಧಿವೇಶನ ಆರಂಭವಾಗುತ್ತಿದ್ದಂತೆ ಚರ್ಚೆಗೆ ಅವಕಾಶ ಕೊಡುವಂತೆ ವಿಪಕ್ಷ ಸದಸ್ಯರು ಒತ್ತಾಯಿಸಿದರು. ಆದರೆ ಇದು ಸದನದ ಹೊರಗೆ ನಡೆದಿದೆ, ಇಲ್ಲಿ ಚರ್ಚಿಸುವ ಅಗತ್ಯವಿಲ್ಲವೆಂದು ಆಕ್ಷೇಪ ವ್ಯಕ್ತಪಡಿಸಿದರು. ಈ ಕುರಿತು ವಾದ ಪ್ರತಿವಾದ ನಡೆದ ನಂತರ ಚರ್ಚೆಗೆ ಅವಕಾಶ ಮಾಡಿಕೊಡಲಾಗಿತ್ತು. ಈ ವೇಳೆ ಮಾತನಾಡಿದ ಶಾಸಕ ಆರಗ ಜ್ಞಾನೇಂದ್ರ, ಈ ಪ್ರಕರಣವನ್ನ ಲಘುವಾಗಿ ತೆಗೆದುಕೊಳ್ಳಬಾರದು. ಈ ಹಿಂದೆ ಕುಕ್ಕರ್ ಬಾಂಬ್ ತಯಾರಿಕೆ ಘಟನೆ ನಡೆದಿದೆ, ಅದನ್ನ ಲಘುವಾಗಿ ನಾವು ಪರಿಗಣಿಸಲಿಲ್ಲ. ಇದೀಗ ಘೋಷಣೆ ಹಾಕಿರೋದನ್ನ ಲಘುವಾಗಿ ಪರಿಗಣಿಸಬಾರದು ಎಂದರು. ಈ ನಡುವೆ ಸಚಿವ ಪ್ರಿಯಾಂಕ್ ಖರ್ಗೆಯವರು ಎದ್ದು ನಿಂತು, ಇದು ನಿಮ್ಮ ವಯ ಇದು ನಿಮ್ಮ ವೈಫಲ್ಯವಲ್ಲವೇ, ನಿಮ್ಮ ಕ್ಷೇತ್ರದಲ್ಲಿ ನಡೆದಿದ್ದು ಅಲ್ಲವೇ ಎಂದು ಪ್ರಶ್ನೆ ಮಾಡಿದರು. ಈ ವೇಳೆ ಕೆಲಕಾಲ ಮಾತಿನ ಚಕಮಕಿ ಏರ್ಪಟ್ಟಿತ್ತು.
ಒಂದ್ ನಿಮಿಷ ಮಾತಾಡ, ಡಿಸ್ಕಷನ್ ಮಾಡಕ್ ಕೊಡಿ.
ಇಲ್ಲ, ಯಾಕಂದ್ರೆ
ನಿಮ್ಮ ಉತ್ತರದಲ್ಲಿ ನೀವು ಮಾತಾಡುವಂತೀರಿ, ಎಲ್ಲದಕ್ಕೂ ಎದ್ ನಿಂತೀರಿ, ಏನಿದು?
ಉಪನಾಯಕರೇ ಕೂತ್ಕೊಳ್ರಿ, ಅವ್ರು ಮಾತಾಡಕತ್ತಾರ, ಅವ್ರು ಅವ್ರು ಮಾತಾಡಬೇಕಾದ್ರೆ ತಾವ್ ಯಾಕೆ ಇದನ್ ಮಾಡ್ತೀರಿ?
ಕೂತ್ಕೊಳ್ರಿ ಸ್ವಲ್ಪ.
ನಾನು ನೀವ್ಯಾರೋ ಬಾಂಬ್ ಹಾಕಿದಿರೋ ಅಥವಾ ಇನ್ನೇನೋ ನಾನು ಎಲ್ಲೂ ಹೇಳಲಿಲ್ಲ. ಯಾರು ಈ ದೇಶದ ಒಳಗಡೆ ಬಾಂಬ್ ಹಾಕಿದ್ರು ಅವ್ರ ಮೇಲೆ ಹೇಳಿದ್ರೆ ನಿಮ್ಗೆ ಯಾಕೆ ಸಿಟ್ಟು ಬರ್ತದೆ? ಚರ್ಚೆ ಆಗ್ಬೇಕಾಗಿದ್ದು ಇದೇನೆ, ಚರ್ಚೆ ಆಗ್ಬೇಕಾಗಿದ್ದಿದ್ದೇನೆ.
ನಂದ ಸ್ವಾಮಿ ನೀವು ಮತ್ತೆ ನೆಕ್ಸ್ಟ್ ಮಾತಾಡಿ.
ನೀವು ನೀವು ಪದೇ ಪದೇ ಸಾರ್ ಅವ್ರಿಗೆ ಹೇಳಿ ಹೇಳಿ, ಯಾಕಂದ್ರೆ
ನಂದ ಸ್ವಾಮಿ ಈಗ ಈ ಸಬ್ ಅಲ್ಲ, ನಂದ ಸ್ವಾಮಿ ಅವರೇ, ನಂದ ಸ್ವಾಮಿ ನೆಕ್ಸ್ಟ್ ನೀವು ಮಾತಾಡಿ. ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ. ನಾನ್ ಸ್ವಾಮಿ ನೀವು ಮಾತಾಡಿ ನೆಕ್ಸ್ಟ್ಗೆ.
ನೋಡ್ರಿ
ಈಗ ಆರಗ ಆರಗ ಜ್ಞಾನಂದ ಅವರೇ, ಈಗ ನಿನ್ನೆ ಸಬ್ಜೆಕ್ಟ್ ಸಂಬಂಧ ಬಗ್ಗೆ ಚರ್ಚೆ ಮಾಡುವ, ಬೇರೆ ಬೇರೆ ವಿಚಾರ ಎಲ್ಲ ಬೇಗ ತಗೊಳ್ಬಹುದು.
ಸರ್, ಸರ್ ಈಗ ತಾವು ಈ ಗಂಭೀರವಾದಂತ ವಿಷಯವನ್ನ ಚರ್ಚೆ ಮಾಡ್ಲಿಕ್ಕೆ ಹೇಳಿದಿರಿ.
ಅತ್ಯಂತ ಗಂಭೀರತೆಯಿಂದ. ಓಕೆ, ಈಗ ಇಲ್ಲಿ ಆ ಒಂದು ವಿಚಾರ ಹಿಡ್ಕೊಂಡು ಆ ಕಡೆ ಟಾರ್ಗೆಟ್ ಮಾಡ್ದ ಈ ಕಡೆ ಟಾರ್ಗೆಟ್ ಮುಖ್ಯ ಅಲ್ಲ.
ನಾವು ಒಟ್ಟಾರೆ ಇದೇ ಚೌಕಟ್ಟಿನಲ್ಲಿ ಇದೇ ಚೌಕಟ್ಟಿನಲ್ಲಿ ನಾನು ಮಾತಾಡ್ತಾ ಇದ್ದೀನಿ ನೋಡಿ.
ನಮ್ಗೆ ಆ ವಿಚಾರ ಚರ್ಚೆ ಆಗಬೇಕು, ಅಲ್ಲಿ ನ್ಯಾಯ ಸಿಗ್ಬೇಕು, ಅದು ವಿಚಾರ ಇರುವಂತದ್ದು. ತಾವೆಲ್ಲ ಒಗ್ಗಟ್ಟಿಂದ ಇರ್ಬೇಕು.
ಅವ್ರನ್ನ ನಾನು ಯಾಕಂದ್ರೆ ನಾನು ಇಲ್ಲಿ ಯಾರ್ದೋ ಮೇಲೆ ಆಪಾದನೆ ಮಾಡ್ತಾ ಇಲ್ಲ, ಅಥವಾ ಅಥವಾ ಕಾಂಗ್ರೆಸ್ ಪಕ್ಷದ ಮೇಲೂ ನಾನು ಆಪಾದನೆ ಮಾಡ್ತಾ ಇಲ್ಲ. ನಾನು ಯಾವ ದುಷ್ಟಶಕ್ತಿಗಳು ನಮ್ಮ ದೇಶದ ಒಳಗಡೆ ಇದ್ದು ನಮ್ಮ ಯುವಕರಿಗೆ ಈ ರೀತಿ ಪ್ರಚೋದನೆ ಕೊಟ್ಟು ಈ ರೀತಿ ಮಾತಾಡಿಸ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡದೆ ಹೋದ್ರೆ ಇದು ಎಂಡ್ ಎಲ್ಲಿಂದ ನೋಡಿ.
ಯಾಕೆ ಮಾತಾ ಯಾಕೆ ಅವ್ರು ಮಾತಾಡೋ ಯಾಕೆ ಮಾತಾಡ್ತೀರಿ ಇವ್ರೆ?
ಇದು ಇದು
ನೀವು ಮತ್ತೆ ಹೋಗಿ ಮಾತಾಡಿ ಕೂತ್ಕೊಂಡು ಅವ್ರು ಏನಾದ್ರು ಹೇಳ್ತಾರೆ.
ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋನು ಮಾತ್ರ ಅಪರಾಧಿ ಅಲ್ಲ.
ಅಲ್ಲ, ಅವ್ರ ಸದನದಿಂದ ಹೊರಗಡೆ ಕಳಿಸ್ಬಿಡ್ರಿ ಅಧ್ಯಕ್ಷರೇ.
ಇದನ್ನು ಮಾತನಾಡ್ಲಿಕ್ಕೆ ಬಿಡದೇ ಇರೋ ಇವರು ಕೂಡ ಅದೇ ಮಾನಸಿಕ ಸ್ಥಿತಿಯಲ್ಲಿದ್ದೇವೆ.
ಎಲ್ಲದಕ್ಕೂ ಅಡ್ಡ ಹಾಕ್ತಾರೆ, ಸದನದಿಂದ ಹೊರಗಡೆ ಹಾಕ್ರಿ ಅವ್ರು.
ಆಯ್ತು, ನೀವು ಕೂತ್ಕೊಳ್ಳಿ.
ಸರಿಯಪ್ಪ, ನೀವು ಹೀರೋಗಳು, ನೀವು ಹೀರೋಗಳು,
ಈಗ ರವಿ ಕೂತ್ಕೊಳ್ಳಿ.
ಯಾರು ಹಾಕ್ತೀವಿ ನಿಮ್ಗೆ, ದಯವಿಟ್ಟಿರಿ
ರವಿ ಅವರೇ ಆಯ್ತು, ಇದೆಲ್ಲ ಯಾರಿಗೆ ಕತೆ ಹೇಳ್ತೀರಿ ಇಲ್ಲಿ ಕೂತ್ಕೊಂಡು? ಎಲ್ಲ ವಿಷಯ ಗೊತ್ತಿದೆ ದೇಶ ಜನರಿಗೆ. ಈ ಸಬ್ಜೆಕ್ಟ್ ಸಂಬಂಧ ಬಗ್ಗೆ ಮಾತಾಡಿ.
ಸರ್. ಈಗ ಸರ್ ನಾನು ನಾನು ಮುಗಿಸ್ತೀನಿ.
ಆರಗ ಜ್ಞಾನಂದ ಅವರೇ, ಈ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಇವತ್ತು ನಾವು ನಾವು ಹೇಳೋದು ಅಧ್ಯಕ್ಷರೇ, ತಾವು ಮಂಗಳೂರಿಂದ ಬಂದಿದ್ದೀರಿ, ನಾನೇ ಹೋಮ್ ಮಿನಿಸ್ಟರ್ ಆಗಿದ್ದೆ. ಮಂಗಳೂರಿನಲ್ಲಿ ನಿಮ್ಗೆ ಗೊತ್ತಿದೆ, ಪ್ರೆಷರ್ ಕುಕ್ಕರ್ನಲ್ಲಿ ತರಕಾರಿ ಬೇಯ್ತದೆ, ಅನ್ನ ಬೇಯ್ತದೆ, ನಾವು ತಿಳ್ಕೊಂಡಿದ್ವಿ. ನಮ್ಮೊಬ್ಬ ಯುವಕ ಪ್ರೆಷರ್ ಕುಕ್ಕರ್ನಲ್ಲಿ ಬಾಂಬ್ ತಯಾರು ಮಾಡ್ಬೋದು ಅಂತ ತೋರಿಸ್ಕೊಟ್ಟವ. ಆದ್ರೆ ಈಗ ಈಗ ಅವತ್ತು ಅವತ್ತು ನಮ್ಮ ಕ್ಯಾಬಿನೆಟ್ ಸಚಿವರೇ ಒಬ್ರು ಈ ಆವತ್ ಅವತ್ತು ಹೇಳಿದ್ರು, ನಮ್ಮ ಬ್ರದರ್ ಅವರು ಆಪಾದನೆ ಸುಮ್ಮನೆ ಯಾಕೆ ಮಾಡ್ತಾ ಇದ್ದೀರಿ ಅನ್ನುವಂತ ಒಂದು ಮಾತು ಹೇಳಿದ್ರು.
ಮುಂದೆ ಈ- ಈ ಸಬ್ಜೆಕ್ಟ್ ಬಗ್ಗೆ ಆ ಈ- ಈ
ನಾವು ನಾವು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅವತ್ತು ಲಘುವಾಗಿ ಭಾವಿಸಿದ್ರೆ ಇವತ್ತೇನಾಗಿದೆ, ಅವನು ಎನ್ ಐ ಎ ತನಿಖೆ ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕರ ಜೊತೆ ಏನೆಲ್ಲ ಆತನ ಲಿಂಕ್ ಇದೆ. ಯಾ ಯಾರನ್ನೂ ಕೂಡ ಅದೇ, ಆದ್ರಿಂದ ಯಾರನ್ನೂ ಕೂಡ ಲಘುವಾಗಿ ತೆಗೆದುಕೊಳ್ಳತಕ್ಕದ್ದಲ್ಲ.
ನೀವೇನ್ ಮಾಡಕತ್ತೀರಿ ಅಲ್ರಿ? ತನಿಖೆ ನೀ ನೀವೇನ್ ಮಾಡ್ಲಕತ್ತಿದ್ರಿ?
ನಾವೇನು ನಾವು ಮಾಡ್ತೀವಿ ನೋಡ್ರಿ, ನಾವು ಮಾಡಿದಷ್ಟು ಯಾರು ನೀವು ಮಾಡ್ಲಿಲ್ಲ. ನಾವು ಕಾಂಗ್ರೆಸ್.
ಸರ್, ಅವ್ರ ಕಾನ್ಸ್ಟಿಟ್ಯೂನ್ಸಿನ ಟ್ರೈನಿಂಗ್ ತಗೊಂಡು ಬಂದಿದ್ದು. ಅವಾಗ ಇವ್ರೇನ್ ಮಾಡ್ತಾ ಇದ್ರು?
ಯತ್ನಾಳ್ ಅವ್ರು ನೀವು ಕೂತ್ಕೊಳ್ಳಿ.
ಕಾಂಗ್ರೆಸ್ ಯಾಕೆ ಅಣ್ಣ ಅಲ್ಲಿಂದ ಬಂದು ನಿಮ್ಮ ಹತ್ರ ಬಂದಿದ್ದು, ನೀವೇನ್ ಮಾಡ್ತಾ ಇದ್ರಿ?
ಅಧ್ಯಕ್ಷರೇ ಅಧ್ಯಕ್ಷರೇ ಆದ್ರಿಂದ ನಾನು ಹೇಳೋದು, ಈ ತನಿಖೆಗೆ ಅಥವಾ ಅವನು ಹೇಳಿದ್ದನ್ನ ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ತಡೆಯೊಡ್ಡೋದಾದ್ರೆ ಈ ತನಿಖೆ ಎಲ್ಲಿವರೆಗೂ ಹೋಗ್ತದೆ? ಎಲ್ಲಿವರೆಗೂ ಹೋಗ್ತದೆ? ಇದು ಇದ ಇದು ಇದು ಯಾವ ಮಾನಸಿಕತೆ ಹೇಳಿ?
ಆ ವಿಚಾರಕ್ಕೆ ಮಾತಾಡಿ.
ಹಾಗಾಗಿ ಅವತ್ತು thirthahalli ಅವನಾಗಿರ್ಲಿ, ನನ್ನ ಮನೆಯವನಾಗಿರ್ಲಿ, ಪೊಲೀಸರಿಗೆ ಬಿಡ್ಲಿಲ್ಲ. ಪೊಲೀಸರು ಅವನ್ನ ಬದುಕಿಸಿದ್ರು. ಅವನ ಹಿನ್ನೆಲೆ ಏನು ಅಂತ ಹೇಳಿ ಲಕ್ಷಗಟ್ಟಲೆ ಖರ್ಚಾಯ್ತು ಸರ್ಕಾರಕ್ಕೆ ಅವತ್ತು ಆಸ್ಪತ್ರೆಯಲ್ಲಿ. ಯಾಕೆಂದ್ರೆ ಅದು ಬೇರೆ ಮಟ್ಟ ತನಿಖೆ ಮಾಡಬೇಕು, ಅವನ್ನ ಹಿಡಿಬೇಕು ಅಂತ ಹೇಳಿ ನಮ್ಮ ಪೊಲೀಸರು ಮಾಡಿರ್ತಕ್ಕಂಥ ತನಿಖೆ, ನಂತರ ಮಾಡಿರ್ತಕ್ಕಂಥ ಎನ್ ಎ ತನಿಖೆಯಿಂದ ಇವತ್ತೇನೇನು ಹೊರಗೆ ಬಂದಿದೆ.
ಆಯ್ತು
ನಾವು ಇದನ್ನ ಲಘುವಾಗಿ ತೆಗೆದುಕೊಳ್ತಕ್ಕಂಥದ್ದಲ್ಲ. ಒಬ್ಬ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ದ ಅಂದ್ರೆ ಅವನ ಹಿನ್ನೆಲೆ ಏನು ಅಂತ ಹೇಳಿ ಕೆದಕ್ಬೇಕಲ್ಲ. ಇಲ್ಲದೆ ಇದ್ರೆ ಅದು ಕೂಡ ಇಲ್ಲಿ ಇಲ್ಲಿ ಬಂದು ವಿಧಾನಸೌಧದ ಒಳಗಡೆ ಕೂಗ್ತಾನೆ ಅಂತ ಹೇಳಿದ್ರೆ, ಈ ದೇಶದ ಅನ್ನ ತಿಂದು, ಈ ದೇಶದ ಸೌಲಭ್ಯ ಪಡೆದು, ಈ ದೇಶದ ಯುವಕರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಅನ್ಸ ಅನ್ನಿಸ್ಬೇಕು ಅಂತ ಹೇಳಿ ಹೇಳಿ ಆ ಮಾನಸಿಕತೆ ನಿರ್ಮಾಣ ಆಗ್ತದಲ್ಲ.
ಆಯ್ತು.
ನಾನು ಹೇಳೋದು, ಸರ್ಕಾರ ಬಂದ್ರ ಮೇಲೆ ತಾವು ಕೂಡ ಮೇಲೆ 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 ಎಲ್ಲೂ ಕೂಡ ಅವ್ರನ್ನ ಮಟ್ಟ ಹಾಕುವಂತ ಮಾತೇ ಆಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಇದರ ಪರಿಣಾಮವಾಗಿ ಇಡೀ ದೇಶದ ರಾಜ್ಯದ ಉದ್ದಗಲಕ್ಕೆ ಇಂಥ ಶಕ್ತಿಗಳು ಇವತ್ತು ತಲೆ ಎತ್ತಿ ನಿಂತಿದ್ದಾವೆ. ಓಪನ್ ಆಗಿ ಹೇಳ್ತಾರೆ, ಪಾಕಿಸ್ತಾನ ಧ್ವಜ ಎಲ್ಲಿ ಬೆಳಗಾಂನಲ್ಲಿ ಆದಾಗ ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ.
ಹಾರಿಸಿದ್ರು. ಹಾಗಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಅನೇಕ ಕಡೆ. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ ಏನಾಯ್ತು ಅಂತ ಹೇಳಿ ಹೇಳಿ ಗೊತ್ತಿದೆ ನಿಮ್ಗೆ. ಇಡೀ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕಿ ಸುಟ್ರು. ನಿಮ್ದೇ ಪಕ್ಷದ ಶಾಸಕನ ಮನೆಗೆ ಬೆಂಕಿ ಹಾಕಿದ್ರು.
ಆಸೀಫ್ ಆಯ್ತು, ನೀವು ಅವ್ರು ಹೇಳಿ ಸುಳ್ಳು ಅಂತ ಹೇಳ್ತಿದ್ರಲ್ಲ, ಆಯ್ತು
ಏನಾಯ್ತು? ಅವ್ರನ್ನ ಬಿಡಿ ಅಂತ ಹೇಳಿ ಹೇಳಿ ನೀವು ಪತ್ರ ಕೊಡ್ತೀರಿ ಅಂದ್ರೆ ನಮ್ಮ ಪೊಲೀಸರ ನೈತಿಕ ಸ್ಥೈರ್ಯಗಳು ಕುಸ್ತೋಗ್ತವೆ. ಈ
ಆಯ್ತು. ಈಗ
ಯೋಧಿ
ಆಯ್ತಪ್ಪ, ತಾವು ಹೇಳಿದ ಆಯ್ತು.
ದುಷ್ಟಶಕ್ತಿಗಳು ಇವತ್ತು ತಲೆ ಎತ್ತವೆ. ಇದರ ವಿರುದ್ಧ ನಾವೆಲ್ಲ ಇಡೀ ಸದನ ಒಕ್ಕೊರ್ಲಿಂದ ಮಾತನಾಡುವಂತ ಕೆಲಸ, ಇವತ್ತು ಪ್ರಸ್ತಾಪ ಮಾಡುವಂತ ಕೆಲಸ ನಾವು ಮಾಡಿದ್ರೆ ಇಂಥ ದುಷ್ಟಶಕ್ತಿಗಳಿಗೆ ಒಂದು ಮೆಸೇಜ್ ಹೋಗುತ್ತೆ. ಇಲ್ಲದೇ ಇದ್ರೆ ಇದನ್ನ ತಡೆಗಟ್ಟು ಮಾಡಿದ್ರೆ ನಮ್ಮ ನಮ್ಮ ಸಮರ್ಥಕರು ಇಲ್ಲೂ ಇದ್ದಾರೆ ವಿಧಾನಸೌಧದಲ್ಲಿ ಅಂತ ಅನ್ಸುತ್ತೆ ಅನ್ಸುತ್ತೆ. ನಮಗೆ ನಾಚಿಕೆ ಆಗ್ಬೇಕು, ಬಹಳ ಗಂಭೀರವಾಗಿ ತಗೊಳ್ಬೇಕಾಗ್ತದೆ ಇದನ್ನ.
ಓಕೆ
ಈ ದೇಶದ ಅಳಿವುಳಿನ ಪ್ರಶ್ನೆ, ನಮ್ಮ ಬದುಕು ಸಾವಿ ಬದುಕಿನ ಪ್ರಶ್ನೆ.
ಓಕೆ.
ಈ ದೇಶನ ಈ ದೇಶವನ್ನ ಸಮಗ್ರತೆ ಏಕತೆಯನ್ನ ಕೆದಕುವಂತವ್ರನ್ನ ಯಾವುದೇ ಕಾರಣ.